ನಮಸ್ತೆ. ಭಯ, ಆತಂಕ, ದುಗುಡ, ದುಮ್ಮಾನ ಇವೇ ಇವೆಲ್ಲ ಒಂದು emotions. Emotions ಅಂದರೆ ಭಾವನೆಗಳು. ಹೇಗೆ ನಮಗೆ ಬೇರೆ ಬೇರೆ emotions, ಖುಷಿಯಾಗಿರೋದು ಅಥವಾ ದುಃಖವಾಗಿರೋದು, ಕೋಪ ಬರೋದು, ಇವೆಲ್ಲ ಕೂಡ ಒಂದು emotions. Emotions ಅಂದರೆ ನಮ್ಮ ನಮ್ಮ ಭಾವನೆಗಳು. ನಮ್ಗೆ ಈಗೇನಾದ್ರು ಖುಷಿಯಾಗಿರ್ತೀವಿ ಅನ್ಕೊಳ್ಳಿ, ಆಗ ನಾವು ನಗ್ತಾ ಇರ್ತೀವಿ, ಸೊ ಮುಖದಲ್ಲಿ ಒಂದು ಹೊಳಪಿರುತ್ತೆ, ಆಕ್ಟಿವ್ ಆಗಿರ್ತೀವಿ ಅಲ್ವಾ? ಸೊ ಇದೆಲ್ಲ ಅದ್ರ ಲಕ್ಷಣಗಳು. ಅದೇ ಥರ ದುಃಖ ಇದ್ದಾಗ ಇದ್ರ ವಿರುದ್ಧವಾಗಿರುತ್ತೆ, ಮನಸ್ಸು ಭಾರ ಆಗಿರೋ ಥರ, ಕಣ್ಣೆಲ್ಲ ಕಾಂತಿ ಇರಲ್ಲ, ಸೊ ಅಲ್ವಾ? ಇವೆಲ್ಲ ಆ ಲಕ್ಷಣಗಳು. ಕೋಪ ಬಂದಾಗ ಒಂದಷ್ಟು ಲಕ್ಷಣಗಳಿರ್ತವೆ. ಸೊ ಅದೇ ಥರ ನಮಗೆ ಭಯ, ಆತಂಕ, ದುಗುಡ, ದುಮ್ಮಾನಗಳಿದ್ದಾಗ ನಮಗೆ ಹೃದಯ ಜೋರಾಗಿ ಬಡ್ಕೊಳ್ಳೋ ಥರ, ಅಥವಾ ನಮಗೆ ಬೆವರಾಗೋ ಥರ, ತಲೆ ಸುತ್ತು ಬರೋ ಥರ, ಸುಸ್ತಾಗೋ ಥರ, ಹೊಟ್ಟೆಯಲ್ಲಿ ಒಂಥರ ಏನೋ ತಳಮಳ ಆಗೋ ಥರ. ಸೊ ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಲಕ್ಷಣಗಳು ಬರ್ತಾ ಇರ್ತವೆ, ಅಂದರೆ ಸಿಂಪ್ಟಮ್ಸ್ಗಳು ಇರ್ತದೆ, ಆಯ್ತಾ? ಸೊ ಹೇಗೆ ಬೇರೆ ನಮಗೆ ಒಂದು ಖುಷಿಯಾಗಿದ್ದಾಗ ಅಥವಾ ದುಃಖ ಇದ್ದಾಗ ಏನು ಸಿಂಪ್ಟಮ್ಸ್ ಇರುತ್ತೋ ಅದೇ ಥರ ಈ ಭಯ ಆತಂಕ ಆದಾಗೂ ನಮಗೆ ಒಂದಷ್ಟು ಸಿಂಪ್ಟಮ್ಸ್ ಇರುತ್ತೆ. ನಾವೇನು ಮಾಡ್ತಿದ್ದೀವಿ ಅಂದರೆ ಈ ಭಯ ಬಂದಾಗ, ಸೊ ಈ ಭಯ ಆತಂಕ ಆದಾಗ ನಮ್ಮಲ್ಲಿರೋ ಲಕ್ಷಣಗಳು ಅಥವಾ ಸಿಂಪ್ಟಮ್ಸ್ ಬರ್ತಾ ಇರೋದನ್ನ ನೋಡಿ ಎದುರ್ಕೊಂತೀವಿ. ಸೊ ಎದುರಿ ಸೊ ಮತ್ತೆ ಯಾಕೆ ನನಗೆ ಹಿಂಗೆ ಬರ್ತಾ ಇದೆ ಅಂತ ಗಾಬರಿಯಾಗಿ ಮತ್ತೆ ಮತ್ತೆ ಆ ಭಯದಲ್ಲೇ ಸುತ್ತಿ ಸುತ್ತಿ ನಮಗೆ ಒಂದು ಏನಂತಾರೆ ಕಂಪ್ಲೀಟ್ ಆಗಿ ಒಂದು ಆತಂಕ ಅಂತ ಒಂದು ಸೃಷ್ಟಿ ಆಗ್ಬಿಡುತ್ತೆ. ಸೊ ಫಸ್ಟ್ ಥಿಂಗ್ ನಾನೇನು ಹೇಳೋಕ್ಕೆ ಈ ವಿಡಿಯೋದಲ್ಲಿ ಇಷ್ಟಪಡ್ತೀನಿ ಅಂದರೆ, ಫಸ್ಟು ನಿಮಗೆ ಈ ಆತಂಕ ಭಯಕ್ಕೆ ಬರ್ತಾ ಇರೋಂಥ ಲಕ್ಷಣಗಳು ನಾರ್ಮಲ್. ಅದೇನು ಅಂತ ಹೇಳಿದ್ರೆ, ನಮ್ಮ ದೇಹ ಏನೋ ಒಂದು ತೊಂದರೆ ಇದೆ, ಆ ತೊಂದರೆ ಜೊತೆ ಹೋರಾಡೋಕ್ಕೋಸ್ಕರ ಅದು ತನ್ನಕ್ಕೆ ತಾನು ಮಾಡ್ಕೊಳ್ತಾ ಇರೋವಂಥ ಲಕ್ಷಣಗಳವು, ಆಯ್ತಾ? ಸೊ ನೋ ಪ್ರಾಬ್ಲಮ್, ಅದರಿಂದ ಏನು ಪ್ರಾಬ್ಲಮ್. ನಮ್ಮ ಎದುರುಗಡೆ ಏನಾದ್ರು ಒಂದು ಹಾವೋ ಅಥವಾ ಒಂದು ಕರಡಿನೋ ಚಿರತೆನೋ ಏನಾದ್ರು ಬಂದ್ಬಿಡ್ತು ಅಂದ್ಕೊಳ್ಳಿ, ಏನು ಮಾಡ್ತೀವಿ ನಾವು ಅವಾಗ? ಅದ್ರ ಜೊತೆ ಹೋರಾಡೋಕ್ಕೋಸ್ಕರ ಅಥವಾ ಅದು ನೋಡಿ ಭಯಪಟ್ಟು ನಮ್ಮ ದೇಹ ಏನೇನು ಮಾಡುತ್ತೆ, ಸೊ ಹೃದಯ ಜೋರಾಗಿ ಬಡ್ಕೊಳ್ಳುತ್ತೆ, ಸೊ ಬೆವರ್ತೀವಿ, ಓಡ್ತೀವಿ ಅಲ್ಲಿಂದ, ಅಲ್ವಾ? ಸೊ ಅದನ್ನ ಎದುರಿಸೋಕ್ಕೋಸ್ಕರ ಏನಾದ್ರು ಒಂದೊಂದು ಆ್ಯಕ್ಷನ್ ಮಾಡ್ತೀವಲ್ಲ. ಸೊ ಅದೇ ಏನಕ್ಕೆ ಇವೆಲ್ಲ ಆಗೋದು ಅಂತ ಹೇಳಿದ್ರೆ, ನಾವು ನಮ್ಮ ದೇಹ ಎದುರುಗಡೆ ಏನೋ ಒಂದು ಆ ಭಯದ ಸಿಚುವೇಶನ್ ಇದೆ, ಅದನ್ನು ಫೈಟ್ ಮಾಡೋಕ್ಕೋಸ್ಕರ ಇದೆಲ್ಲ ನಡೀತಾ ಇದೆ. ಫಸ್ಟ್ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಸ್ಟೆಪ್ ಏನು ಅಂತ ಹೇಳಿದ್ರೆ, ನಾವು ಈ ಲಕ್ಷ ಸಿಂಪ್ಟಮ್ಸ್ ಇದೆಯಲ್ಲ, ನಮ್ಮ ಭಯ ಆತಂಕ ಆದಾಗ ನಮ್ಗೆ ಬರುತ್ತಲ್ಲ ಸಿಂಪ್ಟಮ್ಸು, ಅದನ್ನ ಸ್ಟಾಪ್ ಮಾಡೋಕ್ಕೆ ಟ್ರೈ ಮಾಡೋಣ. ಫಸ್ಟ್ ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ಇದು ನಾರ್ಮಲ್ಲು, ಇದು ಇದು ಆಗ್ತಾ ಇರೋದ್ರಿಂದ ನನಗೆ ಭಯ ಬಂದಿರೋದ್ರಿಂದ ಇದು ಬರ್ತಾ ಇದೆ, ಸೊ ಅದಕ್ಕೇನು ಭಯ ಇಲ್ಲ. ಫಸ್ಟ್ ನಾವು ಈ ಸಿಂಪ್ಟಮ್ಸ್ ಕಂಟ್ರೋಲ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಈ ಏನಂತ emotions ನ emotions ಜೊತೆ ಫೈಟ್ ಮಾಡೋಣ. ಸೊ ಅದನ್ನು ನಾನು ಆಲ್ರೆಡಿ ಎಷ್ಟೊಂದು ವಿಡಿಯೋಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನೂ ಎಷ್ಟೊಂದು ವಿಧಾನಗಳಿವೆ ಈ ಭಯ ಆತಂಕನ ಎದುರಿಸುವಂಥ ರೀತಿಗಳು, ವಿಧಾನಗಳು ಎಷ್ಟೊಂದಿದೆ. ಅದನ್ನು ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಜಸ್ಟ್ ವೀಕ್ಷಿಸಿ, ಉಪಯೋಗ ಮಾಡ್ಕೊಳ್ಳಿ, ಆಯಿತಾ? Thank you.